ಕಳೆದ 6 ತಿಂಗಳ ಹಿಂದೆ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆ ಮೀಸಲಾತಿ ಗೊಂದಲದಿಂದ ಸ್ಥಗಿತವಾಗಿದ್ದ ನಗರಸಭಾ ಚುನಾವಣೆಗೆ ಇನ್ನೂ ಕಾಲ ಕೂಡಿ ಬಂದಿಲ್ಲ. ಕೌನ್ಸಿಲರ್ ಒಬ್ಬರು ಕೋರ್ಟ್ ಮೊರೆ ಹೋಗಿದ್ದು, ಮೀಸಲಾತಿ ನಿಗದಿಗೆ ತಡೆ ಸಿಕ್ಕಿದ್ದು ಎಲ್ಲವೂ ಇತಿಹಾಸ. ಕೋರ್ಟ್ನಲ್ಲಿದ್ದ ಅರ್ಜಿಯನ್ನು ಹಿಂದಕ್ಕೆ ಪಡೆಯಲಾಗಿದೆ ಎಂಬ ಊಹಾಪೋಹಗಳಿದ್ದರೂ ಇನ್ನೂ ಈ ಬಗ್ಗೆ ನಗರಸಭೆಗೆ ಅಧಿಕೃತ ಆದೇಶ ಬಂದಿಲ್ಲ ಎಂದು ಆಯುಕ್ತರು ಸ್ಪಷ್ಟನೆ ನೀಡಿದ್ದಾರೆ. ವಿಶೇಷವೆಂದರೆ ಜನಪ್ರತಿನಿಧಿಗಳಿಲ್ಲದ ನಗರಸಭೆಯಲ್ಲಿ ಅಧಿಕಾರಿಗಳ ಉಸ್ತುವಾರಿಯಲ್ಲೇ ಅಭಿವೃದ್ಧಿ ಕೆಲಸಗಳು ಸರಾಗವಾಗಿ ನಡೆಯುತ್ತಿವೆ. ಯಾವುದೇ ಸಮಸ್ಯೆ ಬಗ್ಗೆ ದೂರುಗಳಿಲ್ಲ ಎನ್ನುತ್ತಾರೆ ಆಯುಕ್ತರು. ಕುಡಿಯುವ ನೀರಿನ ವ್ಯವಸ್ಥೆ ಸಮರ್ಪಕವಾಗಿದ್ದು, ಸಂಭಾವ್ಯ ನೀರಿನ ಕೊರತೆ ನೀಗಲು ಕುಂಡಮೇಸ್ತ್ರಿ ಮತ್ತು ಕೂಟುಹೊಳೆ ಜಲಾಗಾರಗಳಲ್ಲಿ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬೀದಿ ದೀಪಗಳ ವ್ಯವಸ್ಥೆ ಸಮರ್ಪಕವಾಗಿದ್ದು, ಹೊಸ ಟೆಂಡರ್ ಕರೆಯಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇನ್ನು ಅನೇಕ ರಸ್ತೆಗಳ ಕಾಮಗಾರಿ ನಡೆಯಬೇಕಿದ್ದು, ನಗರೋತ್ಥಾನ ಯೋಜನೆಯಡಿ ಆಡಳಿತಾಧಿಕಾರಿ ಉಸ್ತುವಾರಿಯಲ್ಲಿ ಚರಂಡಿ, ರಸ್ತೆಗಳ ಗುಂಡಿ ಮುಚ್ಚುವ ಹಾಗೂ ತಡೆಗೋಡೆ ಕಾಮಗಾರಿಗಳು ನಡೆಯುತ್ತಿವೆ. ಈ ವರ್ಷ ಶೇಕಡ 95ಕ್ಕಿಂತ ಅಧಿಕ ತೆರಿಗೆ ವಸೂಲಾತಿಯಾಗಿದೆ. 15ನೇ ಹಣಕಾಸು ಯೋಜನೆ ಎಸ್ಎಫ್ಸಿ 3 ಕೋಟಿ ಸ್ಪೆಷಲ್ ಗ್ರಾಂಟ್, ಎನ್ಡಿಆರ್ಎಫ್ ಯೋಜನೆಯಡಿ 30 ಲಕ್ಷಗಳಲ್ಲಿ ಸಮರ್ಪಕ ಕೆಲಸಗಳು ನಡೆಯುತ್ತಿವೆ ಎಂದು ಆಯುಕ್ತರು ಚಿತ್ತಾರದೊಂದಿಗೆ ಹೇಳಿದ್ದಾರೆ.
ಈಗ ಮಡಿಕೇರಿ ನಗರದಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ಮಳೆಯಿಂದಾಗಿದ್ದು ಡ್ಯಾಮೇಜ್ ರೋಡು. ಈ ರೋಡ್ ಡ್ಯಾಮೇಜ್ ಕ್ಲಿಯರ್ ಮಾಡಲಿಕ್ಕೋಸ್ಕರ ನಮಗೆ NDRFಇಂದ 30 ಲಕ್ಷ ರೂಪಾಯಿ ಹಣ ಬಂದಿದೆ. ಸೊ ಈಗ ಎಲ್ಲ ರೋಡ್ಗಳನ್ನ ನಾವು ಡ್ಯಾಮೇಜ್ ಏನಾಗಿದೆ ಅದನ್ನ ಗುಂಡಿ ಮುಚ್ತಾ ಇದ್ದೀವಿ ನಾವು. ಸೊ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತಿದ್ದೀವಿ. ಅದೀಗ ಇನ್ನೊಂದು 10 ದಿನದೊಳಗೆ ಪ್ಯಾಚ್ ವರ್ಕ್ ಕಂಪ್ಲೀಟ್ ಆಗುತ್ತೆ. ಕೆಲವು ಜಾಗಗಳಲ್ಲಿ CC ರೋಡನ್ನು ಮಾಡ್ತಿದ್ದೀವಿ ನಗರೋತ್ಥಾನದಲ್ಲಿ ಮತ್ತು ನಮ್ಮ 15 ಫೈನಾನ್ಸಲ್ಲಿ SFC ದುಡ್ಡಲ್ಲಿ. ಯಾಕೆಂದರೆ ಕೆಲವು ರೋಡ್ಗಳನ್ನ ನಾವು ಪ್ಯಾಚ್ ವರ್ಕು ಮಾಡಿದ್ರು ಮತ್ತು ಟಾರ್ ಮಾಡಿ ಆಸ್ಫಾಲ್ಟ್ ರೋಡ್ ಮಾಡಿದ್ರು ಸಮೇತ ಅದು ನಿಲ್ಲೋದಿಲ್ಲ. ಆ ಥರದಲ್ಲಿ ಈ ಥರ ಕೆಲಸ ಮಾಡ್ತೀವಿ. ಅಭಿವೃದ್ಧಿ ಕೆಲಸಗಳಂದರೆ ಸಣ್ಣ ಪುಟ್ಟ ಪಾರ್ಕ್ಗಳ ಕೆಲಸ ಇವುಗಳೆಲ್ಲ ಮಾಡ್ತಿದ್ದೀವಿ. ಸ್ವಲ್ಪ ಫಾಸ್ಟಾಗಿ ಮಾಡ್ತಿದ್ದೀವಿ. ಯಾಕೆಂದರೆ ನಮಗೆ ಫಾಸ್ಟಾಗಿ ಮಾಡಲೇಬೇಕು ಈ ಸತಿ. ಯಾಕೆಂದರೆ ಇನ್ನೊಂದು 3 ತಿಂಗಳು 4 ತಿಂಗಳು ಕಳೆದ್ರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲದಲ್ಲಿ ನಮ್ಮ ಮಡಿಕೇರಿಯಲ್ಲಿ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಅದರಿಂದ ಅಭಿವೃದ್ಧಿ ಕೆಲಸ ಯಾವುದು ಕುಂಠಿತ ಆಗಿಲ್ಲ, ಎಲ್ಲ ಕೆಲಸವೂ ಚಾಲನೆ ಇದೆ, ಎಲ್ಲ ಕೆಲಸ ನಡೀತಾನೆ ಇದೆ. ನೀರು ಸರಬರಾಜು ನಮ್ಮ ಮಡಿಕೇರಿಯಲ್ಲಿ ತುಂಬ ಚೆನ್ನಾಗಿದೆ. ಯಾಕೆಂದರೆ ಒಂದು ವ್ಯಕ್ತಿಗೆ ನಾವು 135 ಲೀಟರ್ ನೀರು ಕೊಡಬೇಕು. ಆದರೆ ನಾವು ಸಾಧಾರಣ ಒಂದು 80% ಭಾಗದಲ್ಲಿ ಸೊ 500 ಲೀಟ್ರ್ ಜಾಸ್ತಿ ನೀರು ಸಪ್ಲೈ ಮಾಡ್ತೀವಿ. ನೀರಿಗೆ ಇಲ್ಲಿವರೆಗೆ ಯಾವುದೇ ಪ್ರಾಬ್ಲಮ್ ಆಗಲಿಲ್ಲ. ನಮ್ಮ ಏನು ಕೂಟೋಳೆ ಅಂತ ನಮ್ಮ ನೀರು ಶೇಖರಣೆ ಇದೆ, ಅದರಲ್ಲೂ ನೀರಿದೆ. ಸೊ ಅದನ್ನೇ ನಾವು ಪಂಪ್ ಮಾಡಿ ಫಿಲ್ಟರ್ ಹೌಸ್ಗೆ ಹಾಕಿ ಅಲ್ಲಿಂದ ಆಲಮ್ ಮತ್ತು ಫಿಲ್ಟ್ರ್ ಎಲ್ಲ ಮಾಡಿ ಕ್ಲೋರಿನೇಷನ್ ಮಾಡಿ ಟ್ರೀಟೆಡ್ ವಾಟರ್ನ ಸಪ್ಲೈ ಮಾಡ್ತಿದ್ವಿ. ಅನ್ಟ್ರೀಟೆಡ್ ಅಲ್ಲ, ಪ್ಯೂರ್ಲಿ ಟ್ರೀಟೆಡ್ ವಾಟರ್ನ ಸಪ್ಲೈ ಮಾಡ್ತಿದ್ವಿ. ನಮಗೆ ಅದಕ್ಕೆ ನಾವೀಗ ಕುಂಡ ಮೆಷಿನು ನಮ್ಮದು ರೆಡಿ ಇದೆ. ನಾವು ಕೂಟೋಳಲ್ಲಿ ನೀರು ಕಡಿಮೆ ಆದ ತಕ್ಷಣ ಕುಂಡ ಮೆಷಿನಿಂದ ಪಂಪ್ ಮಾಡೋಂಥ ಇದು ಮಾಡಿದ್ದೀವಿ. ಇವತ್ತುವರೆಗೂ ನಮಗೆ ಕೂಟೋಳೆ ನೀರಿದೆ, ಯಾವುದೇ ತೊಂದರೆ ಇಲ್ಲ ನಮಗೆ. ಮತ್ತು ಕೆಲವು ಬೋರ್ವೆಲ್ಗಳು ಎಲ್ಲ ಎಳೆದಲ್ಲಿ ಮೋಟ್ರುಗಳು ಹಾಕಿ ರೆಡಿ ಇಟ್ಕೊಂಡಿದ್ದೀವಿ ಅಂತ ಏನೋ ಇದ್ದರೆ ನಾವು ಅದನ್ನು ಸಪ್ಲೈ ಮಾಡಲಿಕ್ಕೆ ನೀರಿಗೆ ಪ್ರಾಬ್ಲಮ್. ಇಲ್ಲಿ ನೀರಿರೋದನ್ನ ನಾವು ಪಂಪ್ ಮಾಡ್ತಿಲ್ಲ. ನೀರು ಕಡಿಮೆ ಆದ ತಕ್ಷಣ ಅಲ್ಲಿಂದ ಪಂಪ್ ಸ್ಟಾರ್ಟ್ ಆಗುತ್ತೆ. ಬೀದಿ ದೀಪಗಳು ನಾವೀಗ ಟೆಂಡರ್ ಕೊಟ್ಟಿದ್ದೀವಿ, ಅವರು ಮಾಡ್ತಾ ಇದ್ದಾರೆ.
ಕೆಲವೊಂದೊಂದು ದಿನ ನಮಗೆ ಬೀದಿ ದೀಪ ಕಂಪ್ಲೇಂಟ್ ಬಂತು ಏನಂತ ಹೇಳಿದ್ರೆ, ಡೇ ಟೈಮ್ ಉರಿತದೆ ಅಂತ. ಈ ಲೈನ್ ವರ್ಕ್ ಮಾಡ್ಬೇಕಾದ್ರೆ ಲೈನ್ ಚೆಕ್ ಮಾಡ್ತಾರೆ. ಲೈನ್ ಚೆಕ್ ಮಾಡ್ಬೇಕಾದ್ರೆ ಆನ್ ಮಾಡ್ಕೊಂಡು ಚೆಕ್ ಮಾಡ್ತಾರೆ. ಯಾವುದೊಂದು ಲೈನ್ ಕಂಬದಲ್ಲಿ ಕೆಲಸ ಮಾಡ್ತಿರ್ತಾರೆ, ಆಗ ಆ ಬೀದಿಯಲ್ಲೆಲ್ಲ ಲೈನ್ಗಳು ಆನ್ ಆಗಿರ್ತದೆ. ಅದೊಂದು ಕಂಪ್ಲೇಂಟ್. ಅದು ನಿಜದ ಕಂಪ್ಲೇಂಟ್ ಅಲ್ಲ, ಆನ್ ಆ್ಯಂಡ್ ಆಫ್ ಕರೆಕ್ಟ್ ಟೈಮಿಗೆ ನಡೀತಾ ಇದೆ. ಕೆಲವು ಅರ್ಲಿ ಮಾರ್ನಿಂಗು 6ಗೆ ನಾವು ಟೈಮರ್ ಹಾಕಿದ್ದೀವಿ. ಅರ್ಲಿ ಮಾರ್ನಿಂಗ್ 6ಗೆ ಟೈಮರ್ ಹಾಕಿದ ಜಾಗದಲ್ಲೆಲ್ಲ ಆಫ್ ಆಗ್ತದೆ. ಮತ್ತು 6 ಗಂಟೆ ನಂತರ ಮ್ಯಾನ್ಯುವಲ್ ಏನು ಆಫ್ ಮಾಡ್ಕೊಂಡು ಮಾಡ್ಕೊ. ಅದು ಯಾವಾಗ ಹೇಳ್ತಾರೆ ಕೆಲವರು ಬೀದಿ ದೀಪ ಉರಿತಿಲ್ಲ ಅಂತ. ಸೊ ಒಂದು 7, 7:30 ಗಂಟೆಗೆಲ್ಲ ಹೋಗಿ ನೋಡಿದ್ರೆ ನಮ್ಮ ಬೀದಿ ದೀಪ ಉರಿತಾ ಇರ್ತದೆ. ಮತ್ತು ಸಾಧಾರಣ ಬೀದಿ ದೀಪಗಳು ದುರಸ್ತಿ ಆಗೋದು, ಟ್ಯೂಬ್ಸ್ ಹೋಗೋದು, ಬಲ್ಬ್ ಹೋಗೋದು ಇದು ಇರುತ್ತೆ. ಅದು ಹೋದಾಗ ಹೋದಾಗೆ ಮಾಡ್ತಾನೆ ಇದ್ದಾರೆ ಕಂಟಿನ್ಯೂ ಆಗಿ. ನಮಗೆ ಕಂಪ್ಲೇಂಟ್ ಎಲ್ಲೆಲ್ಲಿ ಬರುತ್ತೆ ಅದು ಮಾರದಿನ ಒಂದು ದಿನ ಎರಡು ದಿನ.
ಅನಿತಾ ಪೂವಯ್ಯ ಸಾರಥ್ಯದ ನಗರಸಭಾ ಆಡಳಿತ ಮಂಡಳಿ 2.5 ವರ್ಷದ ಅವಧಿ ಪೂರೈಸಿದ ಬಳಿಕ ಚುನಾವಣೆ ನಡೆದಿಲ್ಲ. ಒಟ್ಟು 3 ವರ್ಷದ ಆಡಳಿತಾವಧಿ ಮುಕ್ತಾಯವಾಗಿದ್ದು, ನಗರಸಭೆ ಆಡಳಿತಾಧಿಕಾರಿಗಳ ತೆಕ್ಕೆಗೆ ಜಾರಿದೆ. ಒಂದು ವೇಳೆ ಈಗ ಚುನಾವಣೆ ನಡೆದರೂ ಇನ್ನು ಸರಿಸುಮಾರು 2 ವರ್ಷಗಳ ಕಾಲ ಚುನಾಯಿತರ ಆಡಳಿತ ಇರಲಿದೆ. ಆದರೆ ಕೋರ್ಟಿನ ಅಧಿಕೃತ ಆದೇಶ ಸಿಗುವವರೆಗೂ ಯಾವುದನ್ನೂ ಹೇಳಲಾಗದು.